ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ ಯೋಜನೆಯಡಿ ಆರೋಗ್ಯ ಇಲಾಖೆಯ ವಿವಿಧ ಕಾಮಗಾರಿಗಳಿಗೆ ನಾಳೆ ಮುಖ್ಯಮಂತ್ರಿಯವರು ಸುಮಾರು 440 ಕೋಟಿ ವೆಚ್ಚದಲ್ಲಿ ಆರೋಗ್ಯ ಆವಿಷ್ಕಾರ ಯೋಜನೆಗೆ ಚಾಲನೆ ನೀಡಲಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಇಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಗುರುಮಿಟ್ಕಲ್ನ ಪ್ರವಾಸಿ ಮಂದಿರದಲ್ಲಿ ಸಮುದಾಯ ಭವನದ ವೈದ್ಯಾಧಿಕಾರಿಗಳು, ತಾಲೂಕಾ ವೈದ್ಯಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರೊಂದಿಗೆ ಸಂವಾದ ನಡೆಸಿದರು.
30 ಬೆಡ್ ಅಪ್ಗ್ರೇಡ್ ಆಗಿದೆ ಸರ್. ಅವರು ಕೇಳೋದೇನಂದ್ರೆ ತಾಲೂಕಾ ಪ್ಲೇಸ್ ಇದೆ, 100 ಬೆಡ್ ಮಾಡಿ.
ಯಾಕೆ ಮಾಡಿಲ್ಲ ಇದು 100 ಬೆಡ್?
ಹೊಸ ತಾಲೂಕು ಆಗಿದೆ ಸರ್, ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ ಸರ್.
ಗುರ್ಮಿಟ್ಕಲ್ ಹೊಸ ತಾಲೂಕು.
ಮೊದಲು ಕಾನ್ಸ್ಟಿಟ್ಯೂನ್ಸಿ ಇತ್ತು ಸರ್.
ಕಾನ್ಸ್ಟಿಟ್ಯೂನ್ಸಿ ಇತ್ತು.
ಹೌದು ಸರ್.
ತಾಲೂಕು ಈಗಾಗಿದೆ ಸರ್.
ತಾಲೂಕು ಈಗ ಹೊಸದಾಗಿ.
ತಾಲೂಕು ಆಗಿದೆ ಸರ್, ಬಟ್ ಇನ್ನ ತಾಲೂಕು ಹಾಸ್ಪಿಟಲ್ ಅಂತ ಅಪ್ಗ್ರೇಡ್ ಆಗಿಲ್ಲ ಸರ್. ಸಮುದಾಯ ಆರೋಗ್ಯ ಕೇಂದ್ರ ಅಂತಾನೆ ಇದೆ ಸರ್.
50 ಬೆಡ್ ಇದೆಯಾ?
30 ಬೆಡ್ ಇದೆ ಸರ್, ಈಗ 50 ಬೆಡ್ ಅಪ್ಗ್ರೇಡ್ ಆಗಿದೆ ಸರ್.
KKRDB.
ಈಗ ತಗೊಂಡಿದ್ದೀರಾ ಈಗ?
20 ಬೆಡ್.
50 ಬೆಡ್ ಆದ್ರೆ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಅಡಿಷನಲ್ ಡಾಕ್ಟರ್ಸ್ ಸ್ವಲ್ಪ HR ಕೊಟ್ಬಿಟ್ಟು ಮಾಡಬೇಕು.
ತಾಲೂಕಾ ಹಾಸ್ಪಿಟಲ್ ಆದ್ರೆ ಡಾಕ್ಟರ್ ಬರ್ತಾರೆ, ಎಕ್ವಿಪ್ಮೆಂಟ್ಸ್.
ಹೌದು.
ಈಗ ತೊಂದರೆ ಈಗ ಸರ್ ಸುಮಾರು
ಇಲ್ಲಿ ಇದು ಡಿಮಾಂಡ್ ಇದೆಯಾ?
ಸ್ಪೆಷಲಿಸ್ಟ್ ಇಲ್ಲ ಸರ್. ಇವ್ರು ಮಕ್ಕಳ ಡಾಕ್ಟರ್ ಒಬ್ಬರೇ ಇದ್ದಾರೆ ಸರ್. ಫಿಸಿಷಿಯನ್, ಸರ್ಜನ್ ಎಲ್ಲ ಬೇಕು.
100 ಬೆಡ್ ಮಾಡಿದ್ರು.
ಗೈನಕಾಲಜಿಸ್ಟ್, ಫಿಸಿಷಿಯನ್, ಸರ್ಜನ್
ವರ್ಕ್ ಆಗ್ತದಲ್ಲ.
ಗೌರ್ಮೆಂಟ್ ಮೇಲೆ ಡಿಪೆಂಡ್ ಇದೆ ಸರ್.
ಬಿಲ್ಡಿಂಗ್ ಇದೆ ಸರ್.
ಖರ್ಗೆ ಸಾಹೇಬರು ಬಹಳ ಪ್ರಯತ್ನ ಮಾಡಿದ್ದಾರೆ ಸರ್. ಅದನ್ನ ಎಷ್ಟು ನಿಲ್ಸಿದ್ರು ಕಮ್ಮಿ ಇದೆ, ಅವ್ರ ಕ್ಷೇತ್ರನೇ.
ಹೌದು, ಗೊತ್ತಲ್ಲ.
ಹಾಗಾಗಿ ದಯವಿಟ್ಟು ಅದೊಂದು ತಾಲೂಕಾ ಘೋಷಣೆ, ತಾಲೂಕಾ ಹಾಸ್ಪಿಟಲ್ ಆದ್ರೆ ನಮ್ಗೆ ಗೊತ್ತಾಗುತ್ತೆ.
ಎಲ್ಲ
ವಿಲೇಜಸ್ ಫೀಡ್ಬ್ಯಾಕ್ ಸುತ್ತಮುತ್ತಲು ಭಾಳ ಇದಾವೆ ಸರ್.
ಎಕ್ಸ್ಪೆಕ್ಟೇಷನ್ ಭಾಳ ಇದೆ ಸರ್. ಎಲ್ಲ ಸ್ಪೆಷಲಿಸ್ಟ್ ಕೇಳ್ತಾರೆ ಸರ್. ಎಲ್ಲ ಸ್ಪೆಷಲಿಸ್ಟ್ ಇದ್ರೆ ಒಳ್ಳೆ.
ಈಗ ಸರ್, ನಾವು ಏನಾರ ಎಮರ್ಜೆನ್ಸಿ ಇದ್ರೆ ಹೈದರಾಬಾದಿಂದ ಗುಲ್ಬರ್ಗ ಮಿನಿಮಮ್ 1.5 ತಾಸು ಆಗ್ತದೆ.
ಹಾಗಾಗಿ ಬಹಳಷ್ಟು ಪೇಷಂಟ್ ಇದ್ದಾರೆ ಸರ್.
ಜನಸಂಖ್ಯೆ ಎಷ್ಟು?
ಇಲ್ಲಿ ಲೋಕಲ್ 22,000 ಪಾಪ್ಯುಲೇಷನ್ ಇದೆ ಸರ್.
ಇಲ್ಲ, ತಾಲೂಕು ಇದು ಗುರ್ಮಿಟ್ಕಲ್.
165 sir.
Taluka
taluka 1,65,000.
Ambulance ಇಲ್ಲ ಸರ್ ನಮ್ಮ.
हाल ही में ऐसे चार पांच केसेस हो गए सर, जो हम गुलबर्गा या हैदराबाद तक नहीं पहुंचा सकते, जिनको हार्ट अटैक हो गया था, डेथ हो गया बीच में।
बीच में- ಮಧ್ಯದಲ್ಲೇ
पांच छह केसेस हो गए हमारे।
ಈಗ ಹೆರಿಗೆ sir, delivery cases, heart cases ಭಾಳ.
ನಮ್ಮ ಸದಸ್ಯರು ಸತ್ತ ಸರ್, ಪುರಸಭೆ ಸದಸ್ಯರೇ ರೀಸೆಂಟ್ ಆಗಿ ಪಾಪ ಭರತ್ ತೀರ್ಕೊಂಡ್ರು ಸರ್. ಹೆಂಗ್ 28-30 ಏಜ್ ಸರ್ ಅವರು. ಸವಲತ್ತುಗಳು
ಈಗ ನಮ್ದು ಇವಾಗ ಈ ಪ್ರಪೋಸಲ್ ಈಗ 50 ಬೆಡ್ ಆಗ್ತದೆ ಈಗ.
50 ಬೆಡ್ ಆಗ್ತದೆ ಸರ್.
ಇನ್ನೊಂದು 20 ಬೆಡ್ ಎಕ್ಸ್ಟ್ರಾ.
50 ಬೆಡ್ ಆಗುತ್ತೆ.
Yes sir.
ಅದೇ ಈಗ
50 ಆಗಿದೆ ಸರ್, 50 ಆಗಿದೆ ಸರ್.
50 ಆಗಿದೆ ಈಗ.
ಇಲ್ಲ ಸರ್, 30 ಇದೆ.
ಈಗ ಅದೇ ಈಗ ಒಂದು 20 ಎಕ್ಸ್ಟ್ರಾ ಬರ್ತದೆ.
ಸರ್, ಬೆಡ್ಸ್ ಜಾಸ್ತಿ ಆದ್ರೂ ತಾಲೂಕು ಹಾಸ್ಪಿಟಲ್ ಅಂತ ಅಪ್ಗ್ರೇಡ್ ಆದ್ರೆ ಸ್ಪೆಷಲಿಸ್ಟ್ ಎಲ್ಲ ಬರ್ತಾರೆ.
ಅದೇ ಅಟ್ಲೀಸ್ಟ್ ಡಾಕ್ಟರ್ಸ್ ಬಂದ್ರೆ ಒಳ್ಳೇದು.
ಸ್ಪೆಷಲಿಸ್ಟ್.
ತಾಲೂಕು ಹಾಸ್ಪಿಟಲ್ ಘೋಷಣೆ ಮಾಡಿಬಿಡಿ ಸರ್ ದಯವಿಟ್ಟು ಇದೊಂದು first.
Taluka hospital ಮಾಡಿದ್ರೆ
ಸ್ಪೆಷಲಿಸ್ಟ್ ಕೊಟ್ಟರೆ ಇಲ್ಲಿ ಜನಗಳಿಗೆಲ್ಲ ನಾವು ಅನುಕೂಲ ಮಾಡ್ಕೊಟ್ಟಂಗೆ ಆಗ್ತದೆ ಸರ್.
ದಯಮಾಡಿ ಅದೊಂದು ಸ್ವಲ್ಪ ಖಾಲಿ ಇದೆ ಸರ್.
ಓಕೆ. ಅದು ನೋಡೋಣ, ಒಂದು ಕಳ್ಸ್ಕೊಡಿ ಒಂದು ಪ್ರಪೋಸಲ್ ಕಳಿಸಿ. ಈ ಥರ ಇದು ಇಷ್ಟು ಜನಸಂಖ್ಯೆ ಇದೆ, ಅದಕ್ಕೆ ಇದು ಈಗ 50 ಬೆಡ್ ಆಗಿದೆ, ಮುಂದೆ ಮುಂದೆ ಇನ್ನೊಂದು 50 ಬೆಡ್ ಸೇರಿಸೋದಕ್ಕೆ ಮಾಡಬೇಕು. ಅದೇ ಈಗಲೇ ತಾಲೂಕು ಆಸ್ಪತ್ರೆ ಘೋಷಣೆ ಮಾಡಿದ್ರೆ ಅಟ್ಲೀಸ್ಟ್ ಡಾಕ್ಟರ್ಸ್ ಎಲ್ಲ ಬರ್ತಾರೆ.
Yes sir.
ಹಾ? ಅಲ್ವಾ?
ಅದು ಈ ಪಾಪ್ಯುಲೇಷನ್ 30,000 ಪ್ಲಸ್ ಇದೆ ಸರ್. ಅದು 2011 ಸೆನ್ಸಸ್ ಪ್ರಕಾರ we can to 22,000, but ಈಗ ಪಾಪ್ಯುಲೇಷನ್ 30 ಪ್ಲಸ್ ಇದೆ ಸರ್. ಟೌನ್ ಪಾಪ್ಯುಲೇಷನ್ 30 ಪ್ಲಸ್ ಇದೆ. 17 ವಾರ್ಡ್ ಇದ್ದು 23 ವಾರ್ಡ್ ಆಗಿದೆ ಸರ್. ಈಗ ಅಪ್ಗ್ರೇಡ್ ಪುರಸಭೆ, ಪಟ್ಟಣ ಪಂಚಾಯತ್ ಪುರಸಭೆನೂ ಅಪ್ಗ್ರೇಡ್ ಆಗಿದೆ. ಹಾಗಾಗಿ ಇದೊಂದು ಸ್ವಲ್ಪ ತಾಲೂಕು ಆಸ್ಪತ್ರೆ ಆದ್ರೆ ನಮ್ಗೆ ಬಹಳಷ್ಟು ಅನುಕೂಲ ಆಗುತ್ತೆ.
ಜನರಿಗೆ ಅನುಕೂಲ ಆಗ್ತದೆ ಸರ್.
ಒಂದು ಬರ್ದು ಕಳ್ಸ್ಕೊಡಿ. ಹಾ?
ये सर इमरजेंसी सर, हमारे पास कम से कम जो है 100 किलोमीटर ट्रैवल करना पड़ता है।
सही बात है। ಹೌದು. ಇಲ್ಲ ಮಾಡ್ಸೋಣ, ಇಲ್ಲ ಮಾಡ್ಸೋಣ.
ಗುರುಮಿಟ್ಕಲ್ ತಾಲೂಕಾ ಘೋಷಣೆಯಾದ ತದನಂತರ ಇಲ್ಲಿನ ಆಸ್ಪತ್ರೆಗೆ ಸಾಕಷ್ಟು ಸೌಲಭ್ಯಗಳ ಕೊರತೆ ಇದೆ. ಹಾಗಾಗಿ ಇಲ್ಲಿನ ವೈದ್ಯಾಧಿಕಾರಿಗಳು ಮತ್ತು ತಾಲೂಕು ಮತ್ತು ಜಿಲ್ಲಾ ಅಧಿಕಾರಿಗಳು ಇಂದು ಮನವಿ ನೀಡಿ ಗುರುಮಿಟ್ಕಲ್ ಆಸ್ಪತ್ರೆಯನ್ನು ತಾಲೂಕಾ ಆಸ್ಪತ್ರೆ ಎಂದು ಘೋಷಣೆ ಮಾಡಬೇಕು ಎಂದು ಮನವಿ ಮಾಡಿದರು. ಧನ್ಯವಾದಗಳು.